ಮೊನ್ನೆ ಮೊನ್ನೆ ತಾನೇ ಭರಚುಕ್ಕಿ ಜಲಪಾತಕ್ಕೆ ಆಗಮಿಸಿದ್ವಿ, ಗಗನಚುಕ್ಕಿ ಭರಚುಕ್ಕಿಗೆ. ಸೊ ಇಲ್ಲಿ ನೋಡಿ, ನೀರಿನ ಪ್ರಮಾಣ ತುಂಬಾ ಹೆಚ್ಚಳವಾಗಿದೆ. ಸೊ ಇಲ್ಲೆಲ್ಲ ಬ್ಯಾರಲ್ ಗೇಟ್ಗಳನ್ನು ಹಾಕಿದ್ದಾರೆ ನೋಡಿ, ಇನ್ನೂ ಹೆಚ್ಚಳ ಆಗಿದೆ. ಸೊ ಮೊನ್ನೆ ಬಂದದಕ್ಕಿಂತ ಇವತ್ತು ಇನ್ನೂ ಹೆಚ್ಚಳ ಆಗಿದೆ. ಸೊ ಇಲ್ಲೆಲ್ಲ ಬ್ರಿಡ್ಜು, ವೆಲ್ಲೆಸ್ಲಿ ಬ್ರಿಡ್ಜ್ ಸಂಪೂರ್ಣವಾಗಿ ಮುಚ್ಚೋಗಿದೆ. ನಾವಿಲ್ಲಿ ವೀಕ್ಷಣೆ ಮಾಡ್ಬೋದು ಬಂಧುಗಳೇ. ಸೊ ಪ್ರವಾಸಿಗರು ದಯವಿಟ್ಟು ಇಂತಹ ಸಂದರ್ಭದಲ್ಲಿ ಆ ಏನ್ ಈ ಒಂದು ಪ್ರವಾಸಿ ತಾಣಕ್ಕೆ ಆಗಮಿಸೋದು ಸೂಕ್ತವಲ್ಲ. ದಯವಿಟ್ಟು ಪ್ರವಾಸಿಗರು ಅರ್ಥ ಮಾಡ್ಕೊಳ್ಳಿ. ಮೊನ್ನೆ ಮೊನ್ನೆ ತಾನೇ ಒಂದಷ್ಟು ಜನ ಪ್ರವಾಸಿಗರು ಗಗನಚುಕ್ಕಿ ಭರಚುಕ್ಕಿ ಮೇಲ್ಭಾಗಕ್ಕೆ ಹೋಗಿ ಒಂದಷ್ಟು ಬೇಡದಿರೋ ಒಂದು ಆ ವರ್ತನೆಗಳನ್ನ ತೋರ್ಪಡಿಸಿ ಸೊ ಅವರು ಆ ಸಾರ್ವಜನಿಕ ವಲಯಕ್ಕೆ ಮತ್ತು ಪ್ರವಾಸಿಗರ ಕೆಂಗಣ್ಣಿಗೆ ಗುರಿಯಾಗಿರ್ತಾರೆ. ಹಾಗೆ ಈ ಸಂಬಂಧಿತ ಯಾರ್ಲೈಮ ಸೊ ಪ್ರವಾಸಿಗರು ದಯವಿಟ್ಟು ಇದು ಸೂಕ್ತವಾದ ಸಮಯವಲ್ಲ. ಭರಚುಕ್ಕಿ ಮೇಲ್ಭಾಗಕ್ಕೆ ಒಂದಷ್ಟು ಜನ ಪ್ರವಾಸಿಗರು ಮೇಲ್ಭಾಗಕ್ಕೆ ಭೇಟಿಯನ್ನು ನೀಡಿ ಆ ಒಂದಷ್ಟು ಅವಘಡಗಳನ್ನು ಸೃಷ್ಟಿಸಿ ಏನು ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರ ಒಂದು ಸೂಚನೆಗಳಿಗೆ ಗುರಿಯಾಗಿರ್ತಾರೆ. ಆದ್ದರಿಂದ ಪ್ರವಾಸಿಗರು ದಯವಿಟ್ಟು ಈ ಒಂದು ಸಂದರ್ಭದಲ್ಲಿ ಏನಂದ್ರೆ ನೀರು ಹೆಚ್ಚಳವಾದಂತಹ ಸಂದರ್ಭದಲ್ಲಿ ಆ ಭರಚುಕ್ಕಿ ಮತ್ತು ಗಗನಚುಕ್ಕಿ ಜಲಪಾತಕ್ಕೆ ಆಗಮಿಸುವುದು ತರವಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನ ನೀಡಿರ್ತೀವಿ. ಸೊ ಇಲ್ಲಿ ವಾಹನ ಸಂಚಾರಕ್ಕೆ ಆ ನಮ್ಮ ಏನೋ ಒಂದು ಸ್ನೇಹ ತಂಡ ಇಲ್ಲಿ ಒಂದು ಸೂಕ್ತವಾದ ಒಂದು ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಯಾಕೆ ಅಂತಂದ್ರೆ ಇಲ್ಲೆಲ್ಲ ಆ, ಒಂದು ಹಳ್ಳ ಹೊಡ್ಕೊಂಡಿದೆ. ಯಾಕಂದ್ರೆ ಆ ವಾಹನಗಳು ಏನು ಈ ಒಂದು ಸಂದರ್ಭದಲ್ಲಿ ಹೆಚ್ಚಾಗಿ ಆಗಮಿಸಿರುವುದರಿಂದ, ಪ್ರವಾಸಿ ತಾಣಗಳಿಗೆ ಹೆಚ್ಚಾಗಿ ಆಗಮಿಸಿರುವುದರಿಂದ ನೋಡಿ ಈ ರೀತಿ ಎಲ್ಲ ಒಂದು ಹಳ್ಳ ಹೊಡ್ಕೊಂಡಿದೆ. ಸೊ ಇಲ್ಲಿ ಯಾವುದೇ ತರಹದ ಅನಾಹುತ ಅಪಘಾತಗಳು ಸಂಭವಿಸಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಸೊ ನಮ್ಮ ಸ್ನೇಹ ತಂಡ ನೋಡಿ ಈ ರೀತಿಯ ಒಂದು ಭದ್ರತೆಯನ್ನ ಕಲ್ಪಿಸಿಕೊಡ್ತಾ ಇದ್ದಾರೆ. ಸೊ ಇವರ ಒಂದು ಕಾರ್ಯಕ್ರಮ ಹೀಗೆ ಮುಂದುವರಿಯಲಿ. ಸೊ ಸಾರ್ವಜನಿಕರು, ಪ್ರವಾಸಿಗರು ಈ ಒಂದು ಗಗನಚುಕ್ಕಿ ಭರಚುಕ್ಕಿ ಜಲಪಾತಕ್ಕೆ ಆಗಮಿಸ್ತಕ್ಕಂಥವ್ರು ದಯವಿಟ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಿ ಅಂತ ಹೇಳ್ತಾ ಇವರ ಒಂದು ಕಾರ್ಯಕ್ಕೆ ಒಂದು ಶ್ಲಾಘನೀಯವನ್ನು ವ್ಯಕ್ತಪಡಿಸೋಣ, ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋಣ ಅಂತ ಹೇಳ್ತಿದ್ದೀನಿ. ಸೊ ಪ್ರವಾಸಿಗರು ದಯವಿಟ್ಟು ನೋಡಿ ಈ ತರ ಈ ತರ ನೋಡಿ ವೀಕ್ಷಣೆ ಮಾಡಿ. ನೀರುಗಳು ಹೆಚ್ಚಳವಾದಂತಹ ಸಂದರ್ಭದಲ್ಲಿ ಈ ರೀತಿ ವಾಹನಗಳನ್ನು ನಿಲ್ಲಿಸಿಕೊಂಡು ಈ ಒಂದು ಬ್ರಿಡ್ಜ್ ಮೇಲ್ಭಾಗದಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯುವುದು ತರವಲ್ಲ ತರವಲ್ಲ. ಸೊ ಈ ಒಂದು ಸಂದೇಶವನ್ನು ಸಹ ತಿಳಿಸ್ತೇನೆ. ಟ್ರಾಫಿಕ್ ಜಾಮ್ ಆಗುತ್ತೆ, ವಾಹನ ಸವಾರರು ದಯವಿಟ್ಟು ನೀರಿನ ಒಂದು ವೀಕ್ಷಣೆಗಾಗಿ ಈ ರೀತಿ ಎಲ್ಲ ನಿಂತ್ಕೊಳ್ಬೇಡಿ ಅಂತ ಈ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಬಂದ್ಬಿಡ್ರಿ ಬಂದ್ಬಿಡಿ ಬಂಧುಗಳೇ, ತಾವಿಲ್ಲಿ ವೀಕ್ಷಣೆಯನ್ನ ಮಾಡಿ ಬಂಧುಗಳೇ. ಇದುವೇ Wellesley bridge Wellesley bridge ಸಂಪೂರ್ಣವಾಗಿ ಮುಚ್ಚಲಾಗಿದೆ. ಕಾರಣ ಏನಪ್ಪಾ ಅಂದ್ರೆ ನೀರಿನ ಪ್ರಮಾಣ ಹೆಚ್ಚಾಗಿದೆ. ಪ್ರವಾಸಿಗರು ದಯವಿಟ್ಟು ಜಾಗೃತಕರಾಗಿ ಆಗಮಿಸಿ. ನೋಡಿ, ನೀರು ಎಷ್ಟು ಯಾವ ಪ್ರಮಾಣದಲ್ಲಿ ಆಗಮಿಸ್ತಿದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ಸೊ ಪ್ರವಾಸಿಗರ ಒಂದು ವರ್ತನೆಗಳು ಇತ್ತೀಚೆಗೆ ವಿಚಿತ್ರವಾಗಿದೆ. ಸೊ ನೋಡಿ, ನೀವು ಬೇಡ ಅಂತ ಹೇಳಲ್ಲ, ವಾಹನವನ್ನು ಒಂದು ಪಾರ್ಕಿಂಗ್ ಮಾಡ್ಕೊಳ್ಳಿ, ನೋಡೋದ್ರಲ್ಲಿ ಅದ್ರ ಒಂದು ಅರ್ಥವಿರ್ತದೆ. ಸೊ ಈ ರೀತಿ ಬ್ರಿಡ್ಜ್ ಮೇಲೆಲ್ಲ ನಿಲ್ಲಿಸ್ಕೊಳ್ಳೋದ್ರಿಂದ ಏನಾಗ್ತಾ ಇದೆ ಅಂದ್ರೆ, ಅಲ್ಲಿ ನೀವು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಅಲ್ಲಿ ನೋಡಿರ್ತೀರ. ಸೊ ಅಲ್ಲಿ ಪ್ರವಾಸಿ ಮಿತ್ರ ಸಿಬ್ಬಂದಿ ಅಂದ್ರೆ ಪೊಲೀಸ್ ಇಲಾಖೆ ಸಿಬ್ಬಂದಿ ವರ್ಗದವರು ಆ ಏನೋ ಪ್ರವಾಸಿ ತಾಣಗಳಿಗೆ ಅವಕಾಶಗಳನ್ನ ಕಲ್ಪಿಸಿ ಕೊಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಪ್ರವಾಸಿಗರು ಆ ಏನು ನಿಂತ ಜಾಗದಲ್ಲಿ ನಿಲ್ಲಲ್ಲ, ವಿಚಿತ್ರವಾದ ವರ್ತನೆಗಳನ್ನ ತೋರಿಸ್ತಾರೆ. ಸೊ ಅವ್ರ ಒಂದು ಪ್ರಾಣ ಹಾನಿ ಆಗ್ತದೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಒಳಗಡೆ ಎಂಟ್ರೆನ್ಸ್ ಕೊಡ್ತಿಲ್ಲ. ಈಗ ಭರಚುಕ್ಕಿ ಜಲಪಾತ ಕಂಪ್ಲೀಟ್ ಆಗಿ ಮುಚ್ಚಲಾಗಿದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಇಲ್ಲ ಬಂಧುಗಳೇ, ಸೊ ಈ ಒಂದು ಸಮಾಜ ಸೇವೆಯನ್ನ ಕುರಿತು, ಸೊ ಈ ಒಂದು ಪುಣ್ಯದ ಕಾರ್ಯವನ್ನು ಕುರಿತು ಅವರ ಒಂದು ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾರೆ. ಸೊ ಅವ್ರೇನ್ ಹೇಳ್ತಾರೆ ಕೇಳೋಣ ಬನ್ನಿ. ಹೇಳಿ ಬ್ರದರು.
ಸರ್, ಇದು ಸತ್ಯಾಗ್ರಹ doctor B R Ambedkar auto ಚಾಲಕರು ಮತ್ತು ಮಾಲೀಕರ ಸಂಘದಿಂದ ಇಲ್ಲಿ ತುಂಬಾ ರೋಡು ದುರಸ್ತಿಯಾಗಿದೆ. ಅದರಿಂದ ಇವತ್ತು ಡಿ ಸಿ ಅವರು ಆರ್ಡರ್ ಆಗಿತ್ತು, ಇಲ್ಲಿ ಯಾವುದೇ ಪ್ರವಾಸಿಗರಿಗೆ ನಿರ್ಬಂಧ ವಿಧಿಸಿದ್ದಾರೆ. ನಮಗೂ ಕೆಲಸ ಇಲ್ಲ, ಅದರಿಂದ ಈ ಕಾರ್ಯ ಸಮಾಜ ಕಾರ್ಯನಾರ ಮಾಡೋಣ, ರಸ್ತೆ ಗುಂಡಿಗಳು ಮುಚ್ಚೋಣ ಅಂತೆಲ್ಲ ನಮ್ಮ ಡ್ರೈವರ್ಸು ಮಾಲೀಕರೆಲ್ಲ ನಿರ್ಧಾರ ಮಾಡಿ ಬಂದು
ಸೊ ಬ್ರದರು, ಲಾಸ್ಟ್ ಟೈಮ್ ಬಂದಿದ್ದಾಗ ನೋಡಿ ಇಲ್ಲಿ ಏನಾಗಿತ್ತು, ಇಲ್ಲಿ ಒಂಥರ ಇದು ಒಡ್ಕೊಂಡಿತ್ತು. ಹೌದು. ಸೊ ವಾಹನಗಳು ಹತ್ಬೇಕಾದ್ರೆ ಇಳಿಬೇಕಾದ್ರೆ ಏನಾಗುತ್ತೆ, ಅದಕ್ಕೊಂದು ಸ್ವಲ್ಪ ಡ್ಯಾಮೇಜ್ ಆಗ್ತಿತ್ತು. ಸೊ ಒಂದು ಉತ್ತಮವಾದ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಪ್ರವಾಸಿಗರಿಗೆ ಏನ್ ಸಂದೇಶ ಕೊಡ್ತೀರಾ?
ದಯವಿಟ್ಟು ನೀರಿನ ಹತ್ರ ಯಾರು ಹೋಗಬೇಡಿ, ತುಂಬಾ ಪ್ರ ನೀರಿನ ಇದು ಪ್ರವಾಹ ಜಾಸ್ತಿ ಇದೆ, ಮುನ್ನೆಚ್ಚರಿಕೆ ವಹಿಸಿ ಬನ್ನಿ ಬನ್ನಿ ಪ ನದಿ ನೋಡಿ, ಜಲಪಾತ ನೋಡಿ ಆನಂದಿಸಿ, ಹಂಗೆ ಸೇಫ್ಟಿಯಾಗಿ ತಮ್ಮ ತಮ್ಮ ಮನೆಗಳಿಗೆ ಊರುಗಳಿಗೆ ಸೇಫ್ಟಿಯಾಗಿ ಹೋಗಿ ಅಂತ ನಮ್ಮ ಡ್ರೈವರ್ಸ್ ಮುಖಾಂತರ ನಾವು.
ಬ್ರಿಡ್ಜ್ ಮೇಲೆ ನಿಂತ್ಕೊಬೇಡಿ, ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಫೋಟೋ ಗೀಟೋ ತಗೋಬಾರ್ದು. ಊರುಗಳಿಗೆ
ನೀರು ಒಳಗಡೆ ಭೇಟಿ ನೀಡಬೇಡಿ ಅಂತ ನಿಮ್ದೊಂದು
ಹೌದು ಹೌದು.
ನೀರ್ ಒಳಗಡೆ ಬೇಟ ನೀರು ಬೇಡಿ ಸರ್.
ಮುಖ್ಯ ಸಂದೇಶ. ಈಗ ಮೊನ್ನೆ ಮೊನ್ನೆ ಬ್ರದರ್ ನೀವು ನಿಮ್ಗೆ ನಮ್ಗೆ ಗೊತ್ತಿರೋ ಹಾಗೆ ಭರಚುಕ್ಕಿ ಮೇಲ್ಭಾಗಕ್ಕೆ ಯಾರೋ ಒಂದಷ್ಟು ಪ್ರವಾಸಿಗರು ಹೋಗಿದ್ರು ಅಲ್ವೇ?
ಮತ್ತೆ ಬ್ರಿಡ್ಜ್ ಮೇಲೆ ನಿಂತ್ಕೊಳ್ಳೋದು ಬೇಡಿ. ಹೌದು ಸರ್,
ಅದಕ್ಕೆ ಇನ್ಸ್ಪೆಕ್ಟರ್ ಕೂಡ ಅವ್ರಿಗೆ ಏನ್ ತಕ್ಕ ಶಾಸ್ತಿ ಮಾಡಿ ಬುದ್ಧಿವಾದನ ಹೇಳಿ ಕಳಿಸಿದ್ದಾರೆ.
ಹೌದು, ಹಾ ಹೌದು,
ದಯವಿಟ್ಟು ಆ ಥರ ಕೆಲಸಗಳು ಯಾರು ಮಾಡಬೇಡಿ, ಸೆಲ್ಫಿ ಹುಚ್ಚಿಗಾಗಿ ಬನ್ನಿ ನೋಡಿ. ಅದಕ್ಕಂತಾನೆ ವೀಕ್ಷಣಾ ಗೋಪುರಗಳು, ವ್ಯೂ ಪಾಯಿಂಟ್ಸ್ಗಳೆಲ್ಲ ಸರ್ಕಾರನೇ ಮಾಡಿದೆ, ಅರಣ್ಯ ಇಲಾಖೆನೂ ಮಾಡಿದೆ. ದಯವಿಟ್ಟು ಬಂದು ಅದ್ರ ಮುಖಾಂತರ ನೋಡಿ ಆನಂದಿಸಿ, ಇಳಿಬೇಡಿ,
ನೀರುಗಳಿಗೆ ಇಳ್ಬೇಡಿ.
ಇಳಿಬೇಡಿ ಅಷ್ಟೇ.
ಆದಷ್ಟು ಒಳಗಡೆ ಗಾಡಿಗಳನ್ನ ಹಾಕೊಳ್ಳೋ ಅಂತ ಪ್ರಯತ್ನ ಪಡಿ. ಗಾಡಿಗಳನ್ನ ರೋಡ್ ಸೈಡಲ್ಲಿ ಯಾರು ನಿಲ್ಸ್ಬೇಡಿ. ನಮ್ಗೆ ಎಲ್ ನಮ್ಮ ಗಾಡಿನೇ ಆಗ್ಲಿ ನಿಮ್ಮ
ಖಂಡಿತ ಖಂಡಿತ.
ತೊಂದರೆ ಟ್ರಾಫಿಕ್ ತೊಂದರೆ ಮಾಡಬೇಡಿ.
ಗಾಡಿನೇ ಆಗ್ಲಿ ಒಳಗಡೆ ಹೋದ್ಮೇಲೆ ಮತ್ತೆ ವಾಪಸ್ ಬರೋದು ಕಷ್ಟ. ಇದು ಒನ್ ವೇ ನೋಡ್ಕೊಂಡು ಮಾಡಿ.
ಅದ್ಭುತ ಅದ್ಭುತ ಗುರುಗಳೇ. ಆ ಬಂಧುಗಳೇ, ನಮ್ಮ ಸತ್ಯಗಾಲದ so doctor B R Ambedkar ಅವರ ಬಳಗ ಏನಿದೆ, ಸೊ ಈ ಒಂದು ಆ ಗಗನಚುಕ್ಕಿ ಭರಚುಕ್ಕಿ ಜಲಪಾತಕ್ಕೆ ಆಗಮಿಸುವ ಪ್ರವಾಸಿಗರಿಗೆ ನೋಡಿ ಈ ರೀತಿಯ ಒಂದು ಸಮಾಜ ಸೇವೆಯ ಕಾರ್ಯಕ್ರಮವನ್ನ ಮಾಡಿಕೊಡ್ತಾ ಇದ್ದಾರೆ. ಸೊ ಹಾಗೆ ಇವರು ಸ್ಥಳೀಯರು, ನಮ್ಮ ಭಾಗವಾಗಿ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ಸಾಕಷ್ಟು ಮಾಹಿತಿಗಳನ್ನ ನೀಡ್ತಾ ಇರ್ತಾರೆ. ನಮ್ಗೆ ಸ್ಥಳೀಯರ ಸಹಕಾರ ಬಹಳ ಅತ್ಯಮೂಲ್ಯ. ಆದ್ದರಿಂದ ದಯವಿಟ್ಟು ದಯವಿಟ್ಟು ಮತ್ ಮತ್ತೆ ಹೇಳ್ತಾ ಇದ್ದೀನಿ, ಪ್ರವಾಸಿಗರು ತಮ್ಮ ಇಚ್ಛೆಯಂತೆ ತಾವು ನೀರಿನ ಒಳಭಾಗಕ್ಕೆ ಪ್ರವೇಶವನ್ನ ನೀಡಬೇಡಿ. ಈ ಒಂದು ಪ್ರವಾಹಕ್ಕೆ ಭೇಟಿಯನ್ನು ನೀಡಬೇಡಿ. ಆದ್ದರಿಂದ ದಯವಿಟ್ಟು ಸ್ಥಳೀಯರ ಸಹಕಾರವನ್ನು ಪಡೆಯಿರಿ. ಸೊ ಇಂತಹ ಒಂದು ಉತ್ತಮವಾದ ಕಾರ್ಯಕ್ಕೆ ಆ, ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅಂತ ಈ ಒಂದು ಮುಖ್ಯವಾದ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು. Okay brother, thank you. Okay okay okay.